ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಎರಡು ಭಾಗ ಮಾಡಿ, ಆಗ ಉತ್ತರ ಕರ್ನಾಟಕದವರು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಿ ಅವರೆಲ್ಲ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ಯಾಕೆ ಅಂತ ಅಂದರೆ ಈಗ ಅಲ್ಲಿರೋರೆಲ್ಲರೂ ಬೆಂಗಳೂರಿಗೆ ಬಂದು ಸೇರ್ತಾ ಇದ್ದಾರೆ, ಅಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ನಮಸ್ಕಾರಗಳು. ಈಗ ಮೂರು ಅಂಶ ಹೇಳ್ತಕ್ಕಂಥದ್ದೇನಪ್ಪ ಹಾಗೆ ಅಂತ ಅಂದರೆ, ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ನಗರ, ಬೆಂಗಳೂರು ನಾಡು ಯಾವಾಗಲೂ ಸ್ಥಿರಸ್ಥಾಯಿಯಾಗಿ ಇರಬೇಕಾಗಿರ್ತಕ್ಕಂಥದ್ದು. ಹಿಂದೆ ಕೆಲವರು ಅದನ್ನು ಭಾಗ ಮಾಡಬೇಕು ಅಂತ ಹೇಳ್ತಾ ಇದ್ರು, ಆಮೇಲೆ ಹೋರಾಟ ಮಾಡಿ ನಿಲ್ಲಿಸಿದ್ರು. ಈಗ ಮತ್ತೆ ಭಾಗ ಮಾಡಬೇಕು ಅಂತ ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ತಕ್ಕಂಥದ್ದು, ಈ ಬೆಂಗಳೂರು ನಗರವನ್ನು ಯಾವುದೇ ಕಾರಣಕ್ಕೂ ಭಾಗ ಮಾಡೋದಕ್ಕೆ ಹೋಗಬೇಡಿ. ಹಾಗಿದ್ರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಎರಡು ಭಾಗ ಮಾಡಿ, ಆಗ ಉತ್ತರ ಕರ್ನಾಟಕದವರು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಿ ಅವರೆಲ್ಲ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ಯಾಕೆ ಅಂತ ಅಂದರೆ ಈಗ ಅಲ್ಲಿರೋರೆಲ್ಲರೂ ಬೆಂಗಳೂರಿಗೆ ಬಂದು ಸೇರ್ತಾ ಇದ್ದಾರೆ, ಅಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ಬೆಂಗಳೂರನ್ನು ಯಾವುದೇ ಕಾರಣಕ್ಕೂ ಭಾಗಗಳಾಗಿ ಮಾಡಬೇಡಿ, ಒಂದಾಗೇ ಇರಲಿ, ಅದು ಬೆಂಗಳೂರು ನಾಡು.
ಕರ್ನಾಟಕವನ್ನು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಡಿವೈಡ್ ಮಾಡಿ, ಕರ್ನಾಟಕವನ್ನು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಡಿವೈಡ್ ಮಾಡಿ ಅಂತೇಳಿ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದಲ್ಲಿ ವಿಶ್ವ ಒಕ್ಕಲಿಗರ ಸಂಸ್ಥಾನದ ಚಂದ್ರಶೇಖರ ಸ್ವಾಮೀಜಿಯವರು ನೇರವಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಿ ಸಿದ್ದರಾಮಯ್ಯನವರೇ ಅಂತೇಳಿ ನೇರವಾಗಿ ಮಾತನಾಡುವುದಕ್ಕಿಂತ ಮುಂಚಿತವಾಗಿ ಬೆಂಗಳೂರನ್ನ ಯಾಕೆ ವಿಭಜನೆ ಮಾಡ್ತಾ ಇದ್ದೀರಿ, ವಿಭಜನೆ ಮಾಡಕ್ ಹೋಗ್ಬೇಡಿ, ಕೆಂಪೇಗೌಡರು ಕಟ್ಟಿರುವಂತ ಬೆಂಗಳೂರನ್ನ ವಿಭಜನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಹಿಂದೆಯೂ ಸಹ ವಿಚಾರ ಪ್ರಸ್ತಾಪ ಆಗಿತ್ತು, ನಿಂತೋಗಿತ್ತು, ಈಗ ವಿಭಜನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದಕ್ಕೆ ಬದಲಾಗಿ ಇಡೀ ಕರ್ನಾಟಕವನ್ನು ಎರಡು ಭಾಗ ಮಾಡಿ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ಎರಡು ಭಾಗ ಮಾಡಿ, ಉತ್ತರ ಕರ್ನಾಟಕದ ಜನರು ಬೆಂಗಳೂರಿಗೆ ಬರೋದು ತಪ್ಪುತ್ತೆ, ಉತ್ತರ ಕರ್ನಾಟಕದಲ್ಲಿ ಏನೋ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಶ್ರೀಮಂತರಾಗ್ತಾರೆ ಅಂತ. ದಯಮಾಡಿ ಸ್ವಾಮೀಜಿಗಳಲ್ಲಿ ನಮ್ಮ ಮನವಿ, ನಿಮ್ಮ Akshara Mediaದ ಮನವಿ, ಇಡೀ ಬೆಂಗಳೂರು ನಗರದಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಇರುವಂತಹ ಜನಸಂಖ್ಯೆ, ಒಂದು ಕೋಟಿ ಅರವತ್ತು ಲಕ್ಷ ಇರುವಂತಹ ಜನಸಂಖ್ಯೆಯಲ್ಲಿ ಮೂವತ್ತು ಪರ್ಸೆಂಟ್ನಷ್ಟು ಮಾತ್ರ ಅಚ್ಚ ಕನ್ನಡಿಗರಿದ್ದಾರೆ, ಅಚ್ಚ ಕನ್ನಡಿಗರಿದ್ದಾರೆ, ಅಚ್ಚ ಕನ್ನಡಿಗರಿದ್ದಾರೆ. ಉಳಿದಂತೆ ಇರುವುದು ಇರುವುದು ಇಡೀ ಭಾರತ ದೇಶದಲ್ಲಿರುವಂತಹ ಎಲ್ಲ ರಾಜ್ಯಗಳವರು ಇವತ್ತು ಬೆಂಗಳೂರಿನಲ್ಲಿದ್ದಾರೆ. ಎಲ್ಲರೂ ಸಹ ತನ್ನ ಆಧಿಪತ್ಯವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ವ್ಯಾಪಾರಗಳ ವಿಚಾರದಲ್ಲಿ, ಕಾಂಟ್ರಾಕ್ಟ್ಗಳ ವಿಚಾರದಲ್ಲಿ, ಪ್ಲಂಬಿಂಗ್ ಕೆಲಸ ವಿಚಾರದಲ್ಲಿ, ಮನೆ ಕೆಲಸ ಮಾಡೋ ವಿಚಾರದಲ್ಲಿ, ಟಾಯ್ಲೆಟ್ ಗುತ್ತಿಗೆ ಪಡೆಯುವ ವಿಚಾರದಲ್ಲಿ, ಎಲ್ಲ ವಿಚಾರಗಳಲ್ಲೂ ಸಹ ಉತ್ತರ ಭಾರತೀಯರು ಮತ್ತು ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ ಎಲ್ಲ ಭಾಗಗಳಿಂದಲೂ ಸಹ ಬಂದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಬೆಂಗಳೂರನ್ನ ಜನಸಂಖ್ಯೆಯ ದಟ್ಟಣೆ ಜಾಸ್ತಿ ಆಗೋದಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂತಂದ್ರೆ ಪರಭಾಷಿಕರೇ ಹೊರತು ಉತ್ತರ ಕನ್ನಡದ ಕನ್ನಡಿಗರಲ್ಲ. ಇವತ್ತು ಬೆಂಗಳೂರನ್ನ ಆಕ್ರಮಿಸಿಕೊಂಡಿರುವಂಥದ್ದು ಪರಭಾಷಿಕರೇ ಹೊರತು ಉತ್ತರ ಕನ್ನಡದ ಕನ್ನಡಿಗರಲ್ಲ. ಉತ್ತರ ಕನ್ನಡದ ಕನ್ನಡಿಗರ ಮೇಲೆ ಸ್ವಾಮೀಜಿಯವರು ಯಾಕೆ ಈ ಮಾತು ಹೇಳಿದ್ರು? ಉತ್ತರ ಕನ್ನಡದ ಕನ್ನಡಿಗರು ನಮ್ಮ ಅಚ್ಚ ಕನ್ನಡಿಗರೇ ಅವರು. ಉತ್ತರ ಕನ್ನಡದಿಂದ ಬೆಂಗಳೂರಿನಲ್ಲಿ ಕೂಲಿ ಕೆಲಸ ಮಾಡಲಿಕ್ಕೆ ಬಂದಿದಾರಲ್ಲ, ಶೆಡ್ಗಳು ಹಾಕೊಂಡು ಕೆಲಸ ಮಾಡ್ತಾ ಇದಾರಲ್ಲ, ಅವರೆಲ್ಲರೂ ಅಚ್ಚ ಕನ್ನಡಿಗರು, ಅಚ್ಚ ಕನ್ನಡಿಗರು. ಇವರು ಯಾರು ಸಹ ಏನು ಜೀವನ ಕಟ್ಟಿಕೊಳ್ಳೋದಕ್ಕೋಸ್ಕರ ಕೂಲಿ ಕೆಲಸ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿರೋದು. ಉತ್ತರ ಭಾರತದಿಂದ, ಗುಜರಾತಿಂದ, ರಾಜಸ್ಥಾನದಿಂದ, ಇವತ್ತು ಅಸ್ಸಾಮಿಂದ ಹಿಡಿದು ಒಡಿಸ್ಸಾದಿಂದ ಹಿಡಿದು ಎಲ್ಲರೂ ಬಂದಿದಾರಲ್ಲ, ಉತ್ತರ ಪ್ರದೇಶ ಎಲ್ಲ ಬಂದಿದಾರಲ್ಲ, ಇವರ ರೀತಿನಲ್ಲಿ ನಮ್ಮ ಉತ್ತರ ಕನ್ನಡದ ಕನ್ನಡಿಗರು ವ್ಯಾಪಾರ ಮಾಡಕ್ ಬಂದಿಲ್ರಿ, ಕೂಲಿ ಕೆಲಸ ಮಾಡಕ್ ಬಂದಿದ್ದಾರೆ. ವ್ಯಾಪಾರ ಮಾಡಕ್ ಬಂದಿರುವಂತಹ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತೀರಿ. ಉತ್ತರ ಕನ್ನಡದಿಂದ ಬಂದು ಉತ್ತರ ಕರ್ನಾಟಕದಿಂದ ಬರುವಂತಹ ಜನರನ್ನ ನೀವು ಉತ್ತ ಡಿವೈಡ್ ಮಾಡಿ ಅಂತ ಹೇಳ್ತೀರಿ. ಇದೆಂತಹ ನ್ಯಾಯ ಇದು? ಇದೆಂತಹ ನ್ಯಾಯ ಇದು? ಬನ್ನಿ ಇವತ್ತು ತೋರಿಸ್ತೀನಿ. ಬೆಂಗಳೂರಿನ avenue road, Chickpet, Cottonpet, Akkipet, Kilari road, B V K Iyengar ರಸ್ತೆ, ಬಳೆಪೇಟೆ, ಇಂತಹ ಪೇಟೆಗಳಲ್ಲಿ ಇವತ್ತು ಯಾರಿದ್ದಾರೆ, ಯಾರ ಪ್ರಾಬಲ್ಯ ಇದೆ, ಯಾವ ಕನ್ನಡಿಗರಿದ್ದಾರೆ, ಯಾವ ರೈತರಿದ್ದಾರೆ, ಎಲ್ಲದರಲ್ಲೂ ಸೇರ್ಕೊಂಡಿರುವುದು ಉತ್ತರ ಭಾರತದ ಏನು ರಾಜಸ್ಥಾನಿ ಮತ್ತು ಗುಜರಾತಿಗಳಲ್ವೇನ್ರಿ? ಬೆಂಗಳೂರು ದಂಡು ಪ್ರದೇಶಕ್ಕೆ ಬನ್ನಿ. ಇಡೀ ಬೆಂಗಳೂರು ದಂಡು ಪ್ರದೇಶ ಇವತ್ತು ಯಾವ ಪರಿಸ್ಥಿತಿ ಆಗಿದೆ? ತಮಿಳುನಾಡು, ಆಂಧ್ರ, ಕೇರಳ ಇವರು ಆಕ್ರಮಿಸಿಕೊಂಡಿದ್ದಾರೆ ಇಡೀ ಬೆಂಗಳೂರಿನ ಪೂರ್ವ ಭಾಗದಲ್ಲಿ. ಇವೆಲ್ಲ ವಿಚಾರ ಮಾಡಬೇಕಲ್ಲ ನಾವು. ಈ ಕಡೆ ಉತ್ತರ ಭಾರತದ ಜನರು ಎಷ್ಟೆಷ್ಟು ಜನ ಎಷ್ಟೆಷ್ಟು ಅಪಾರ್ಟ್ಮೆಂಟ್ಗಳಿಂದ ಹಿಡಿದು ಯಾವುದೇ ನೀವು ಹೋಟೆಲ್ಗೆ ಹೋಗ್ರಿ, ಹೋಟೆಲ್ನಲ್ಲಿ ಸರ್ವೇರ್ ಬಾಯಿಂದ ಹಿಡಿದು ಪ್ರತಿಯೊಬ್ಬನು ಸಹ ಉತ್ತರ ಭಾರತದಿಂದ ಕರ್ಕೊಂಡ್ ಬರ್ತಾನೆ. ಅವನಿಗೆ ಕನ್ನಡವನ್ನು ಕಲಿಸದಂತಹ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ.
ಬೆಂಗಳೂರನ್ನ ಡಿವೈಡ್ ಮಾಡ್ತಾರೋ, ಬೆಂಗಳೂರನ್ನ ಡಿವೈಡ್ ಮಾಡೋದಿಲ್ವೋ, ಡಿವೈಡ್ ಮಾಡೋದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ವಿಚಾರ ಮಾಡ್ಕೊಂಡು ಸರ್ಕಾರ ಮಾಡಬೇಕಾಗುತ್ತೆ. ಬೆಂಗಳೂರು ಡಿವೈಡ್ ಆಯ್ತು ಅಂತಂದ್ರೆ ಮುಗೀತು, ಕನ್ನಡಿಗರಿಗೆ ಐದು ಪೈಸಾ ಬೆಲೆ ಇರೋದಿಲ್ಲ. ಇದನ್ನು ಸರ್ಕಾರ ವಿವೇಚನೆಗೆ ಇಟ್ಕೊಂಡು ಮಾತಾಡಬೇಕಾಗುತ್ತೆ. ನಿಜಕ್ಕೂ ಸ್ವಾಮೀಜಿಯವರು ಕೆಂಪೇಗೌಡ ಜಯಂತಿಯ ಸಮಯದಲ್ಲಿ ಅವರ ಮುಖ್ಯಮಂತ್ರಿಯ ಬದಲಾವಣೆಯ ಸಮಯದಲ್ಲಿ ಮುಂಚಿತವಾಗಿ ಮಾತನಾಡಿದ್ರಲ್ಲ, ಈ ವಿಚಾರ ಬಹಳ ವಿಚಾರ ಯೋಚನೆ ಮಾಡುವಂತಹ ವಿಚಾರ, ಬಹಳ ಯೋಚನೆ ಮಾಡುವಂತಹ ವಿಚಾರ. ಇವತ್ತು ಕನ್ನಡಿಗರು ಏನಾದರೂ, ಇವತ್ತು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಇವತ್ತು ಕನ್ನಡಿಗರು ಸ್ವಾಭಿಮಾನಿ ಕನ್ನಡಿಗರು ಇವತ್ತೇನಾದರೂ ಜೀವನ ಮಾಡ್ತಾ ಇದ್ದಾರೆ ಅಂತಂದ್ರೆ ಬೆಂಗಳೂರು ನಗರವನ್ನ ಬಿಟ್ಟು ಬೇರೆ ಎಲ್ಲ ಕಡೆಯೂ ಸಹ ಆದಷ್ಟು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕನ್ನಡ ಮಾತನಾಡುವಂತಹ ಜನರು ಉತ್ತರ ಭಾರತದ, ಉತ್ತರ ಕರ್ನಾಟಕ ಕರ್ನಾಟಕದ ಜನರು ಬೆಂಗಳೂರಿಗೆ ಬರುವುದನ್ನು ನಿಲ್ಲಿಸೋದಕ್ಕೆ ಉತ್ತರ ಭಾರತ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಮಾಡಬೇಕಾಗಿಲ್ಲ. ವಲಸೆ ಬರುತ್ತಿರುವಂತಹ ಪರಭಾಷಿಕರನ್ನ ತಡೆಯಿರಿ. ದುಡ್ಡಿನ ಆಸೆಗೋಸ್ಕರವಾಗಿ ಜಮೀನುಗಳನ್ನ ಈ ಕಾಂಟ್ರಾಕ್ಟರ್ಗಳಿಗೆ, ಬಿಲ್ಡರ್ಗಳಿಗೆ ಸೇಲ್ ಮಾಡೋದನ್ನ ಬಿಡ್ರಿ. ಉದ್ದುದ್ದ ಕಟ್ಟಡಗಳನ್ನ ಅಪಾರ್ಟ್ಮೆಂಟ್ ಕಟ್ಟಿಸೋ ಕಟ್ಟಿಸಿ ಸಿಕ್ಕ ಸಿಕ್ಕದವ್ರಿಗೆಲ್ಲ ಬಾಡಿಗೆ ಕೊಟ್ಟು ಭಯೋತ್ಪಾದಕರಿಗೆ ಎಲ್ಲರಿಗೂ ಬಾಡಿಗೆ ಕೊಡ್ತಾ ಇದಾರಲ್ಲ, ಆಧಾರ್ ಕಾರ್ಡ್ಗಳನ್ನ ಮಾಡ್ಕೊಡ್ತಾ ಇದಾರಲ್ಲ, ಅದನ್ನ ತಡೆಯಿರಿ. ಬೆಂಗಳೂರಿನಲ್ಲಿರುವಂತಹ ದೊಡ್ಡ ದೊಡ್ಡ ಜಮೀನ್ದಾರುಗಳು ಜಮೀನುಗಳನ್ನ ದುಡ್ಡಿನ ಆಸೆಗೆ ಮಾರಿಕೊಂಡು ದುಡ್ಡಿನ ಆಸೆಗೆ ಬಾಡಿಗೆಗಳನ್ನ ಕೊಟ್ಕೊಂಡು ಇವತ್ತು ಅವರೇ ಅವರ ಕೈ ಆಳುಗಳಾಗಿ ಇವತ್ತು ಕೆಲಸದಾಳುಗಳಾಗಿ ಕೆಲಸ ಮಾಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಬೆಂಗಳೂರಿನ ಕನ್ನಡಿಗರ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಕನ್ನಡದ ಜೊತೆಗೆ ಅವನು ತಮಿಳು ಕಲಿಬೇಕು, ತೆಲುಗು ಕಲಿಬೇಕು, ಹಿಂದೂನು ಕಲಿಬೇಕು, ಮರಾಠಿನೂ ಕಲಿಬೇಕು, ಮಲಯಾಳಿನೂ ಕಲಿಬೇಕು, ಎಲ್ಲವನ್ನು ಕಲಿಯುವಂತ ಪರಿಸ್ಥಿತಿಗೆ ತಂದಿಟ್ಕೊಂಡಿರುವುದು ಬೆಂಗಳೂರಿನ ಕನ್ನಡಿಗರು. ವಿಚಾರ ಮಾಡಬೇಕಾಗುತ್ತೆ. ನಿಜಕ್ಕೂ ಸ್ವಾಮೀಜಿಯವರು ಆ ವಿಚಾರವನ್ನ ಹೇಳಬಾರ್ದಾಗಿತ್ತು. ಪರಭಾಷಿಕರನ್ನ ತಡೆಯಿರಿ, ಪರಭಾಷಿಕರನ್ನ ಬರೆಯೋದು ಬರೋದನ್ನ ತಡೆಯಿರಿ, ಅವರವರ ರಾಜ್ಯಗಳಲ್ಲಿರ್ಲಿ. ತಂದು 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 ಬೆಂಗಳೂರಲ್ಲಿ ಗುಡ್ಡೆ ಹಾಕಿದ್ರೆ ಒಂದು ಕೋಟಿ ಅರವತ್ತು ಲಕ್ಷ ಜನ ಆಗ್ತಾರೆ. ಇಲ್ಲಿ ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ ಕನ್ವರ್ಟ್ ಆಗುತ್ತೆ ಅಂತೇಳಿ ಅಪಾರ್ಟ್ಗಳ ಮೇಲೆ ಅಪಾರ್ಟ್ಮೆಂಟ್ಗಳು ಕಟ್ತಾ ಇದ್ದಾರೆ. ಇವತ್ತು ಬೆಂಗಳೂರು ನಗರ ಏನು ಉದ್ಯಾನ ನಗರ, ಬೆಂಗಳೂರು ನಗರ ಅನ್ನೋದು ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ? ಕಾಂಕ್ರೀಟ್ ನಗರ ಆಗಿದೆ. ಬೆಂಗಳೂರು ಒಳಗಡೆ ಹೋದ್ರೆ ಯಾವತ್ತು ಹೊರಗಡೆ ಬರ್ತೀವಿ ಅಂತ ಮನಸ್ಸು ಉಸಿರುಗಟ್ಟುವಂತಹ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಬಹಳ ಬೇಸರದ ಸಂಗತಿ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತು ಕನ್ನಡಿಗರನ್ನ, ಮುಖ್ಯವಾಗಿ ಅಚ್ಚ ಕನ್ನಡಿಗರನ್ನ, ಮುಖ್ಯವಾಗಿ ಉತ್ತರ ಕನ್ನಡದ ಕನ್ನಡಿಗರಿಗೆ ಆಗುವಂತಹ ಅನ್ಯಾಯವನ್ನ, ಅವರಿಗೆ ಅಪಮಾನ ಆಗುವುದನ್ನ ಯಾವತ್ತಿಗೂ ಸಹಿಸೋದಿಲ್ಲ. ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಕನ್ನಡ ನೆಲಕ್ಕೆ ಆಗುವಂತಹ ಅವಮಾನವನ್ನ ನಿಮ್ಮ AKSHARA MEDIA ಸಹಿಸೋದಿಲ್ಲ. ಸ್ನೇಹಿತರ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.